ಎಲ್ರಿಗೂ ಅಸ್ಸಲಾಂ ಅಲೈಕುಂ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಂಶೀರ್ ಬುಡೋಳಿ. ಎಲ್ಲರಿಗೂ ಅಸ್ಸಲಾಂ ಅಲೈಕುಂ ಚೊಂದೊಂಟು ಎಲ್ಲರೂ ರಹಾತಲು ಉಳ್ಳಾರಂಟು ನಾನು ಬಿಯರ್ಚೊಂಟು ಒರೆ ಫಲಕ ನಿಗಳೊಟ್ಟಿಗೆ ಚೊಲ್ಲುಗು ನಾನು ಇಷ್ಟಪಟ್ಟರೆ. ಕೆಲ ದಿನಗಳಿಂದ ಮಾಧ್ಯಮಗಳಲ್ಲಿ ಸೌಹಾರ್ದ ಇಫ್ತಾರ್ ಕೂಟ ಎಂಬ ವಿಚಾರ ಬಹಳಷ್ಟು ಪಾಸಿಟಿವ್ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದೆ. ಅದನ್ನು ಹೆಚ್ಚಿನ ಜನರು ಸ್ವಾಗತ ಮಾಡಿ ಶ್ಲಾಘನೀಯ ಅಂತ ಹೇಳ್ತಾ ಇದ್ದಾರೆ, ಸಕಾರಾತ್ಮಕವಾದಂತಹ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಯಾಕೆ ಸೌಹಾರ್ದ ಇಫ್ತಾರ್ ಕೂಟ ಇಂದಿನ ದಿನಗಳಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಪಡೀತಾ ಇದೆ ಎಂಬುದರ ಬಗ್ಗೆ ನಾವು ಅವಲೋಕನ ನಡೆಸಿದಾಗ, ಮನುಷ್ಯ ಮನುಷ್ಯ ಸಂಬಂಧಗಳ ನಡುವೆ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತುವ ಬಿತ್ತುವರ ಸಂಖ್ಯೆ ಹೆಚ್ಚಾಗ್ತಿದ್ದಂತೆ ನಮ್ಮ ಸಮಾಜದಲ್ಲಿ ಒಂದು ಕಡೆ ಅಶಾಂತಿಯ ವಾತಾವರಣ ನಿರ್ಮಾಣ ಆದಂತೆ ಅದನ್ನು ಹಿಮ್ಮೆಟ್ಟಿಸಲು, ನಮ್ಮ ಸಮಾಜದಲ್ಲಿ ಶಾಂತಿಯನ್ನು ಮತ್ತೊಮ್ಮೆ ಸೃಷ್ಟಿ ಮಾಡಲು, ಮನುಷ್ಯ ಮನುಷ್ಯ ಸಂಬಂಧಗಳನ್ನು ಮತ್ತಷ್ಟು ಗಟ್ಟಿ ಮಾಡೋಕೆ ಸೌಹಾರ್ದ ಇಫ್ತಾರ್ ಕೂಟ ಮತ್ತಷ್ಟು ಸಹಕಾರಿಯಾಗುತ್ತೆ. ಹೀಗಾಗಿ ಪ್ರತಿ ವರ್ಷ ರಂಜಾನ್ ಮಾಸ ಬಂದಾಗ ಹಿಂದೂ ಧರ್ಮೀಯರು, ಕ್ರೈಸ್ತ ಧರ್ಮೀಯರು ಮಸೀದಿಗಳಲ್ಲಿ ಅಥವಾ ಇನ್ನಿತರ ಕಡೆಗಳಲ್ಲಿ ಮುಸ್ಲಿಮರ ಜೊತೆಗೂಡಿ ಸೌಹಾರ್ದ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡ್ತಿರುವಂತಹ ಬೆಳವಣಿಗೆ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಅಗತ್ಯ. ಜೊತೆಗೆ ಮುಂದಿನ ಪೀಳಿಗೆಗೆ ಈ ಇಫ್ತಾರ್ ಕೂಟದಿಂದ ಆಯೋಜನೆ ಮಾಡುವುದರ ಮೂಲಕ ನಾವು ಒಂದು ದೊಡ್ಡ ಸಂದೇಶವನ್ನು ನೀಡಿದಂತಾಗುತ್ತೆ. ಜೊತೆಗೆ ಧರ್ಮದ ಸಾರಾಂಶವನ್ನು ಮತ್ತಷ್ಟು ಪ್ರಚುರಪಡಿಸಿದಂತಾಗುತ್ತೆ. ಹೀಗಾಗಿ ಸೌಹಾರ್ದ ಇಫ್ತಾರ್ ಕೂಟ ಒಂದು ಅತ್ಯಂತ ಉತ್ತಮವಾದಂತಹ ಬೆಳವಣಿಗೆ ಅಂತ ಹೇಳ್ಬೋದು. ಹೀಗಾಗಿ ಆರಂಭದಲ್ಲಿ ಸೌಹಾರ್ದ ಇಫ್ತಾರ್ ಕೂಟವನ್ನು ಈವರೆಗೆ ಆಯೋಜನೆ ಮಾಡಿದವರಿಗೆ ಈ ಮೂಲಕ ಹ್ಯಾಟ್ಸಪ್ ಅಂತ ಹೇಳುತ್ತಾ, ಅವರಿಗೆ ದೊಡ್ಡ ಕೃತಜ್ಞತೆಗಳನ್ನು ಹೇಳುತ್ತಾ, ಎಲ್ಲರೂ ಕೂಡ ಸೌಹಾರ್ದ ಇಫ್ತಾರ್ ಕೂಟವನ್ನು ಹೆಚ್ಚು ಹೆಚ್ಚು ಆಯೋಜನೆ ಮಾಡುವುದರ ಮೂಲಕ ನಮ್ಮ ಸಮಾಜದಲ್ಲಿ ಮನುಷ್ಯತ್ವವನ್ನು, ಮಾನವೀಯತೆಯನ್ನು, ಬಾಂಧವ್ಯವನ್ನು, ಭಾತೃತ್ವವನ್ನು, ಸೌಹಾರ್ದತೆಯನ್ನು ಮತ್ತಷ್ಟು ಹಿಮ್ಮಡಿಗೊಳಿಸೋಕೆ ಎಲ್ಲರೂ ಕೂಡ ಜೊತೆಗೂಡ ಜೊತೆಗೂಡಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು ಎಂಬ ಮನದಾಳ ಹೆಚ್ಚಿನ ಜನರಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಮಸೀದಿಗಳಲ್ಲಿ ಆಯೋಜನೆ ಮಾಡುವಂತಹ ಸೌಹಾರ್ದ ಇಫ್ತಾರ್ ಕೂಟ ಪರಸ್ಪರ ಮನುಷ್ಯ ಸಂಬಂಧವನ್ನು ಒಟ್ಟುಗೂಡಿಸುತ್ತೆ, ಗಟ್ಟಿಗೊಳಿಸುತ್ತೆ, ಪ್ರೀತಿಯನ್ನು ಮತ್ತಷ್ಟೇ ಹಂಚೋಕೆ ಅವಕಾಶ ಸಿಗುತ್ತೆ. ನಮ್ಮೊಳಗಿನ ಭಿನ್ನಾಭಿಪ್ರಾಯ ಏನಿದೆ, ನಮ್ಮೊಳಗಿನ ಕೋಪ, ತಾಪ, ದ್ವೇಷ ಏನಿದೆ ಅದನ್ನು ನಿರ್ನಾಮ ಮಾಡೋಕೆ ಅವಕಾಶ ಸಿಗುತ್ತೆ. ಹೀಗಾಗಿ ಸೌಹಾರ್ದ ಇಫ್ತಾರ್ ಕೂಟ ಹೇಳಿದಷ್ಟು ಸುಲಭ ಅಲ್ಲ. ಸೌಹಾರ್ದ ಸೌಹಾರ್ದತೆಯ ಸಂದೇಶವನ್ನು ಸಾರುವಂತಹ, ಧರ್ಮದ ಸಂದೇಶವನ್ನು ಸಾರುವಂತಹ, ಧರ್ಮ ಹೇಳಿದ ಹಾಗೆ ನಾವು ನಡೆದುಕೊಂಡು ಹೋಗ್ತಿದ್ದೀವಿ ಅಂತ ಹೇಳೋಕೆ, ನಿರೂಪಣೆ ಮಾಡೋಕೆ ಸೌಹಾರ್ದ ಇಫ್ತಾರ್ ಕೂಟ ಮತ್ತಷ್ಟು ಅವಕಾಶ ನೀಡುತ್ತೆ.
ದೇವನ ಭಯ ಇದ್ದರೆ, ಮರಣದ ಭಯ ಇದ್ದರೆ ಯಾರು ಕೂಡ ಮನುಷ್ಯ ಮನುಷ್ಯನ ಮನುಷ್ಯ ಏನು ಮನುಷ್ಯ ಮನುಷ್ಯನ ಸೃಷ್ಟಿಯನ್ನ ವಿರೋಧ ಮಾಡೋಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ದೇವರ ಭಯ ಇದ್ದರೆ, ನಾಡಿದ್ದು ನಾನು ಕೂಡ ಮರಣವನ್ನು ಸ್ವಾಗತಿಸಬೇಕು ಎಂಬ ಭಯ ಇದ್ದರೆ ಯಾವೊಬ್ಬ ಜೀವಿಯು ದೇವನ ಸೃಷ್ಟಿಯಾದಂತಹ ಮನುಷ್ಯನನ್ನ ವಿರೋಧ ಮಾಡುವುದಕ್ಕೆ, ದ್ವೇಷ ಮಾಡುವುದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕೆಲವೊಂದು ವಿಷ ಮನಸ್ಸುಗಳ ಹಾವಳಿಯಿಂದ ಸಮಾಜದಲ್ಲಿ ಕಲುಷಿತ ವಾತಾವರಣ ಕಂಡು ಬಂದರೂ ಕೂಡ ಅದನ್ನು ನಿರ್ಮಾಣ ನಿರ್ನಾಮ ಮಾಡೋಕೆ ಸೌಹಾರ್ದತೆ ನಮಗೆ ಅಗತ್ಯವಾಗಿ ಅಸ್ತ್ರವಾಗಿ ಬೇಕಾಗುತ್ತೆ. ಹೀಗಾಗಿ ಸೌಹಾರ್ದ ಇಫ್ತಾರ್ ಕೂಟ ಹಲವಾರು ಆಯಾಮಗಳನ್ನು ಸೃಷ್ಟಿ ಮಾಡುವುದರ ಜೊತೆಗೆ ಹಲವಾರು ಸಂದೇಶಗಳನ್ನು ನೀಡುತ್ತೆ. ಹೀಗಾಗಿ ಪ್ರತಿಯೊಂದು ಊರಿನಲ್ಲಿ ಕೂಡ ಸೌಹಾರ್ದ ಇಫ್ತಾರ್ ಕೂಟ ಆಯೋಜನೆ ಮಾಡಿದರೆ ಅದು ದೊಡ್ಡ ಸಂದೇಶವನ್ನು ನೀಡುತ್ತೆ. ಮುಂದಿನ ಪೀಳಿಗೆಗೆ ಕೂಡ ಸೌಹಾರ್ದ ಏನು, ಮನುಷ್ಯತ್ವ ಅಂದರೆ ಏನು, ಮಾನವೀಯತೆ ಅಂದರೆ ಏನು, ಧರ್ಮ ಬೇರೆ ಬೇರೆ ಆದರೂ ಕೂಡ ರಕ್ತ ಒಂದೇ, ಧರ್ಮ ಒಂದೇ, ನಮ್ಮ ಜೀವ ಒಂದೇ ಎಂಬುದನ್ನು ಸಾಬೀತುಪಡಿಸುವಂತಹ ಅನಿವಾರ್ಯತೆ ಕೂಡ ಈ ಕಾಲದಲ್ಲಿ ಸೃಷ್ಟಿಯಾದರೂ ಕೂಡ ನಾವು ಪರಸ್ಪರ ಪ್ರೀತಿಯಿಂದ ಜೀವನವನ್ನು ನಡೆಸಿದರೆ ಅದುವೇ ಸಾರ್ಥಕ ಆಗುತ್ತೆ. ಹೀಗಾಗಿ ಪರಸ್ಪರ ನಮ್ಮ ಧರ್ಮ ಯಾವುದೇ ಇರಲಿ, ಜಾತಿ ಯಾವುದೇ ಇರಲಿ, ನಾವು ಪರಸ್ಪರ ಪ್ರೀತಿಸಬೇಕು. ಪ್ರೀತಿಸ್ತಾ ಜೀವನ ನಡೆಸ್ತಾ ಇದ್ದರೆ ಜೀವನ ಆನಂದಮಯವಾಗಿರುತ್ತೆ. ನಮ್ಮ ಇಹಲೋಕದಲ್ಲಿ ಕೂಡ ಪರಸ್ಪರ ಮನುಷ್ಯ ಮನುಷ್ಯರು ಪ್ರೀತಿಸ್ತಾ ಹೋದಂತೆ ನಮ್ಮ ಜೀವನ ಮತ್ತಷ್ಟು ಸುಖಮಯವಾಗಿರುತ್ತೆ, ಸ್ವರ್ಗದ ಸ್ವರ್ಗದಂತೆ ಇರುತ್ತೆ. ಹೀಗಾಗಿ ಇಫ್ತಾರ್ ಕೂಟವನ್ನು ಈವರೆಗೆ ಯಾರೆಲ್ಲ ಆಯೋಜನೆ ಮಾಡಿದ್ದಾರೆ ಅವರಿಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ದೊಡ್ಡ ಕೃತಜ್ಞತೆಗಳನ್ನು, ಹ್ಯಾಟ್ಸಪ್ಪನ್ನು ಹೇಳುತ್ತಾ, ನೀವೆಲ್ಲ ಸೌಹಾರ್ದ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡುವಂತಹ ಮೂಲಕ ದೊಡ್ಡ ಸಂದೇಶವನ್ನು ನೀಡಿದಿರಿ. ಮನುಷ್ಯತ್ವದ ಬೆಲೆ ಏನು, ಮಾನವೀಯತೆ ಏನು, ಸೌಹಾರ್ದತೆ ಏನು, ಅದೆಲ್ಲರ ಸಂದೇಶವನ್ನು ಸಕಾರಾತ್ಮಕವಾಗಿ ಈ ಕೂಟದ ಮೂಲಕ ಪ್ರಚುರಪಡಿಸುವಂತಹ ಮೂಲಕ ಮನುಷ್ಯ ಮನುಷ್ಯ ಪರಸ್ಪರ ಪ್ರೀತಿಸ್ತಾ ಬದುಕ್ತಾ ಇದ್ದರೆ ನಮ್ಮ ಜೀವನ ಎಷ್ಟು ಸುಂದರವಾಗಿರುತ್ತೆ ಎಂಬುದಕ್ಕೆ ಇದೆಲ್ಲ ಒಂದು ಸಾಕ್ಷಿಯಾಗುತ್ತೆ. ಹೀಗಾಗಿ ನಮ್ಮ ನಾಡು ಚೆನ್ನಾಗಿಯೇ ಇದೆ, ಶಾಂತಿಯ ತೋಟದಂತಿದೆ, ಶಾಂತಿಯ ವಾತಾವರಣವಿದೆ. ಆ ಶಾಂತಿಯ ವಾತಾವರಣದಲ್ಲಿ ನಾವೆಲ್ಲರೂ ಜಾತಿ ಭೇದವನ್ನು, ಬೇರೆ ಬೇರೆ ದ್ವೇಷವನ್ನು ಮರೆತು ಒಗ್ಗಟ್ಟಾಗಿ ಬಾಳೋಣ. ದೇವರು ಕೊಟ್ಟಂತಹ ಈ ಜೀವನದ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳೋಣ. ಹೀಗಾಗಿ ಸೌಹಾರ್ದ ಇಫ್ತಾರ್ ಕೂಟ ರಂಜಾನ್ ದಿನಗಳಲ್ಲಿ ಅತ್ಯಂತ ಪ್ರಾಮುಖ್ಯತೆ ಪಡೆಯುತ್ತೆ. ಯಾಕಂದರೆ ಸೌಹಾರ್ದ ಎನ್ನುವುದು, ಸೌಹಾರ್ದತೆ ಇಲ್ಲದಿದ್ದರೆ ನಮಗೆ ಬದುಕಿನಲ್ಲಿ ಏನೋ ಒಂದು ಕಳೆದುಕೊಂಡ ಹಾಗೆ ಆಗುತ್ತೆ. ಹೀಗಾಗಿ ಸೌಹಾರ್ದತೆ ನಮ್ಮ ಬದುಕಿನಲ್ಲಿ ನಿತ್ಯ ನಿರಂತರವಾಗಿರಬೇಕು. ಜೊತೆಗೆ ಮನುಷ್ಯತ್ವ, ಮಾನವೀಯತೆ, ಹಾಗೂ ಪ್ರೀತಿಸುವಂತಹ ಮನೋಭಾವ, ಇನ್ನೊಂದು ಜೀವವನ್ನು ಗೌರವಿಸುವಂತಹ ಮನೋಭಾವ ಬೆಳೀತಾ ಹೋದಂತೆ, ಅದನ್ನು ಉತ್ತಮಪಡಿಸ್ತಾ ಹೋದಂತೆ ಎಲ್ಲರೂ ಕೂಡ ಒಳ್ಳೆಯವರಾಗಿ ಕಾಣ್ತಾರೆ. ಹೀಗಾಗಿ ನಾವು ನೋಡೋದನ್ನು, ನಾವು ಕೇಳೋದನ್ನು, ನಾವು ಮಾತನಾಡೋದನ್ನು ಸಕಾರಾತ್ಮಕವಾಗಿ ನೋಡಿದರೆ ಎಲ್ಲವೂ ಚೆಂದ ಆಗುತ್ತೆ ಅಲ್ವಾ? ಹೀಗಾಗಿ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.